ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ಇವತ್ತು ನಾನೆಲ್ಲ ನಿಮಗೆ ಒಂದು ಮಟನ್ ರೆಸಿಪಿ ಹೇಳ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನಂತಂದರೆ ಗುಡ್ಡೆ ಮಾಂಸದ ಸಾಂಬಾರು. ಈ ಗುಡ್ಡೆ ಮಾಂಸ ಅಂದರೆ ಏನಂತಂದರೆ ಈ ಎಲ್ಲ ಮಟನ್ದು ಪಾರ್ಟ್ಸ್ಗಳೆಲ್ಲ ಮಿಕ್ಸ್ ಇರುತ್ತೆ. ತಲೆ, ಕಾಲು, ಬೋಟಿ ಮತ್ತು ಮಟನ್ ಈ ಥರ ಎಲ್ಲ ಮಿಕ್ಸ್ ಇರೋದನ್ನೇ ಗುಡ್ಡೆ ಮಾಂಸ ಅನ್ನೋದು. ಅದರಲ್ಲಿ ಇವತ್ತು ಸಾಂಬಾರು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಸಾಂಬಾರಿಗೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಕಡಲೆ ತೊಗೊಂಡಿದ್ದೀನಿ, ಮತ್ತು ಒಂದು ಮೂರು ಲವಂಗ ತೊಗೊಂಡು ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಒಂದು ಮೂರು ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಮತ್ತು ಒಂದು ಎರಡು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಮತ್ತು ಒಂದು ಇಂಚು ಶುಂಠಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಇದು ಬಂದು ರುಬ್ಬಕ್ಕೆ, ಮತ್ತು ಇನ್ನೊಂದು ಈರುಳ್ಳಿ ಇಟ್ಕೊಂಡಿದ್ದೀನಿ, ಇದು ಬಂದು ಒಗ್ಗರಣೆಗೆ ಹಾಕೋಕ್ಕೆ. ಸೊ ಟೋಟಲ್ ನಾಲ್ಕು ಈರುಳ್ಳಿ ಮತ್ತು ಒಂದು ಟೇಬಲ್ ಸ್ಪೂನ್ ಗಸಗಸೆ ಹಾಕ್ಕೊತೀನಿ ಇದಕ್ಕೆ. ಮತ್ತು ಒಂದು ನಾಲ್ಕೈದು ಕಾಳು ಅಂದರೆ ಒಂದಿಷ್ಟು ಒಂದು ಅರ್ಧ ಟೇಬಲ್ ಸ್ಪೂನ್ ಅಂತ ಅಂದ್ಕೊಳ್ಳಿ ಅಷ್ಟು ಮೆಣಸು ತೊಗೊಂಡಿದ್ದೀನಿ. ಮೆಣಸು ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ಇದು ಮನೇಲೇ ಮಾಡಿರೋ ಮಟನ್ ಸಾಂಬಾರು ಪುಡಿ. ಮಟನ್ ಸಾಂಬಾರು ಪುಡಿ ಇಲ್ಲ ಅನ್ನೋರು ಬೇಕಾದ್ರೆ ಧನಿಯಾ ಮತ್ತು ಮೆಣಸಿನ್ಕಾಯಿನ ಎರಡನ್ನೂ ತೊಗೊಂಡು ಹುರ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳಿ, ಅದೇ ಮಟನ್ ಸಾಂಬಾರು ಪುಡಿ. ಅದಿಲ್ಲ ಅಂದರೆ ಈ ಥರ, ಇಲ್ಲಾಂದರೆ ಅದು ಯಾವ ಥರ ಎರಡರಲ್ಲಿ ಏನಾದರೂ ಯೂಸ್ ಮಾಡ್ಬೋದು. ಇಷ್ಟೇ ಇಂಗ್ರೀಡಿಯೆಂಟ್ಸು. ಇಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲು ನಾನು ಇದನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇದನ್ನು ಈಗ ಫಸ್ಟು ಕೂಗಕ್ಕೆ ಇಟ್ಕೊಳ್ಳೋಣ. ಇದು ಹೇಗೆ ಅಂತ ಮುಂದೆ ನೋಡೋಣ ಬನ್ನಿ. ಈಗ ಮೊದಲು ಇದಕ್ಕೆ ಈರುಳ್ಳಿ ಪೇಸ್ಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೇನಂತಂದರೆ ಆಗಲೇ ತೊಗೊಂಡಿರೋ ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಡು ಬರೋಣ. ಇದನ್ನ ರುಬ್ಬೋ ಅಷ್ಟೊತ್ತಿಗೆ ಮಟನ್ನ ಎಣ್ಣೆಗೆ ಹಾಕಿ ಹುರ್ಕೊಳ್ಳೋಣ. ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇದಕ್ಕೆ. ಈಗ ಇದು ಕಾದಿದೆ. ಕಾದಿರೋದಕ್ಕೆ ಈಗ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಏಕೆಂದರೆ ಮಟನಲ್ಲೂ ಕೊಬ್ಬಿದೆ ಅಲ್ವಾ, ಅದು ಎಣ್ಣೆ ಬಿಡುತ್ತೆ. ತುಂಬ ಎಣ್ಣೆ ಆಗೋದ್ರೆ ಜಿಡ್ಜಿಡ್ಡಾಗ್ಬಿಡುತ್ತೆ ಸಾಂಬಾರು. ಅದಕ್ಕೋಸ್ಕರ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಸಾಕು ಎಣ್ಣೆ, ಅಷ್ಟು ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಕಾದ್ಮೇಲೆ ಈಗ ಆಗಲೇ ಒಂದು ಈರುಳ್ಳಿ ಇಟ್ಕೊಂಡಿದ್ನಲ್ಲ, ಅದನ್ನು ಉದ್ದುದ್ದಕ್ಕೆ ಕಟ್ ಮಾಡಿ ಇದಕ್ಕೆ ಹಾಕೋತೀನಿ. ಈಗ ಇದಕ್ಕೆ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕೋತಾ ಇದ್ದೀನಿ. ಒಂದು ಈರುಳ್ಳಿ. ಇದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಈಗ ಇದಕ್ಕೆ ತೊಳೆದಿಟ್ಕೊಂಡಿರೋ ಅಂಥ ಮಟನ್ಗಳನ್ನ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಆ ಎಣ್ಣೆ, ಈರುಳ್ಳಿ, ಅರಿಶಿನ ಎಲ್ಲ ಫುಲ್ಲು ಚೆನ್ನಾಗಿ ಮಟನ್ಗೆ ಹಿಡಿಬೇಕು ಅನ್ನಂಗೆ ಚೆನ್ನಾಗಿ ಹುರ್ಕೊಳ್ಳಿ ಇದನ್ನು.
ಈ ಮಟನ್ ಸಾಂಬಾರಿಗೆ ಅರಿಶಿನ ಹಾಕೋದು ಏನಕ್ಕೆ ಅಂತಂದರೆ ಮಟನ್ ಫುಲ್ಲು ಸುಂಡೋಗ್ಬಿಡುತ್ತೆ ಹಾಕಿದ ತಕ್ಷಣವೇ. ಅದು ಆಗದೇ ಇರಲಿ ಮತ್ತು ಯಾವುದೇ ಥರ ಸ್ಮೆಲ್ ಬರದೇ ಇರಲಿ ಅನ್ನೋದಕ್ಕೋಸ್ಕರನೂ ಅಷ್ಟೇ. ಮತ್ತು ಇದು ಹೆಲ್ತ್ಗೆ ತುಂಬ ಒಳ್ಳೆಯದು ಅರಿಶಿನ ಹಾಕೋದ್ರಿಂದ, ಅದಕ್ಕೆ ಅರಿಶಿನ ಹಾಕ್ಕೊತೀವಿ. ಅರಿಶಿನ ಹಾಕ್ಕೊಂಡೆಲ್ಲ ಚೆನ್ನಾಗಿ ಹುರ್ಕೊಳ್ಳಿ. ಇದನ್ನು ಚೆನ್ನಾಗಿ ಹುರ್ಕೊಂಡು ಈಗ ಇದರಲ್ಲಿ ನೀರು ಬಿಡೋ ಮಟ್ಟಿಗೆ ಬೇಯೋವರೆಗೂ ಬಿಟ್ಬಿಡಿ. ಈಗ ನಿಮಗೆ ಕಾಣಿಸ್ತಾ ಇರ್ಬೋದು ಮಟನಲ್ಲಿ ಹೇಗೆ ನೀರು ಬಿಡ್ತಾ ಇದೆ ಅಂತ. ಇದು ಚೆನ್ನಾಗಿ ಬಿಟ್ಟು ಸುಂಡಬೇಕು. ಸುಂಡೋವರೆಗೂ ಮಟನ್ ಚೆನ್ನಾಗಿ ಐದೈದು ನಿಮಿಷಕ್ಕೆ ಒಂದ್ಸಲ ಹುರ್ಕೊತಾ ಇರಿ. ಈಗ ನೀವು ನೋಡ್ಬೋದು ಈಗ ಇದು ಎಷ್ಟು ಚೆನ್ನಾಗಿ ಇದಾಗಿದೆ ಅಂತ. ಅಂದರೆ ನೀರು ಬಿಟ್ಕೊಂಡಿದ್ದೆಲ್ಲ ಒಟ್ಟೋಗಿ ನಾವು ಎಣ್ಣೆ ಹಾಕಿದ್ವಲ್ಲ ಅದಷ್ಟು ಮಾತ್ರ ಇದೆ. ಮಟನ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಹುರಿದಿದೆ ಇವಾಗ. ಈಗ ಇದಕ್ಕೆ ಈರುಳ್ಳಿನ ರುಬ್ಕೊಂಡು ಬರೋಣ ಬನ್ನಿ. ಈಗ ಇದು ಈರುಳ್ಳಿ ರುಬ್ಕೊತಾ ಇದ್ದೀನಿ. ಈಗ ಇದಕ್ಕೆ ರುಬ್ಬಿರೋ ಈರುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸಲ. ಈಗ ಇದಕ್ಕೆ ಅದೇ ರುಬ್ಬಿದ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ತಿರ್ಗಿಸ್ಕೊಳ್ಳೋಣ ಇದನ್ನು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮ್ಗೇನಾದ್ರು ಗೊತ್ತಾಗಿಲ್ಲ ಅಂದರೆ ಈಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ತಿರ್ಗಿಸ್ಕೊಳ್ಳಿ. ತಿರ್ಗಿಸ್ಕೊಂಡು ಇದನ್ನು ಮುಚ್ಚಿ ಒಂದು ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಳ್ಳೋಣ. ಇದು ಡಿಪೆಂಡ್ಸ್ ಅಪಾನ್ ಮಟನ್ ಮೇಲೆ. ಈಗ ಎಳೆ ಮಟನ್ ಆಗಿದ್ದರೆ ಒಂದು ಮೂರು ವಿಷಲೇ ಸಾಕು ಬೇಕಾದಷ್ಟು. ಈ ಒಂದೊಂದು ಗಟ್ಟಿ ಇರುತ್ತಲ್ಲ ಮಟನು, ಮುದಿ ಮಾಂಸ ಅಂತಾರಲ್ಲ, ಆ ಥರದ್ದು ಇರೋದಾದರೆ ಸ್ವಲ್ಪ ಜಾಸ್ತಿ ಕೂಗಿಸ್ಕೋಬೇಕಾಗುತ್ತೆ. ಈಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮೂರು ವಿಷಲ್ ಕೂಗಿಸ್ಕೊತೀನಿ. ಈಗ ಇನ್ನೊಂದು ಮಸಾಲೆ ರುಬ್ಕೊಳ್ಳೋಣ. ನಿಮ್ಗೆ ಆಗಲೇ ತೋರಿಸ್ದಾಗೆ ಏನೇನು ತೊಗೊಂಡಿದ್ನೋ ಇದೆಲ್ಲ, ಕಾಯಿ, ಕಳ್ಳೆ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಇನ್ನೊಂದು ಮಸಾಲೆ ರುಬ್ಕೊಂಡು ಬರ್ತೀನಿ. ಈಗ ಇದು ಕುಕ್ಕರ್ ಕೂಗಾಗಿದೆ. ವಿಷಲ್ ತೆಗೆದು ಮಟನ್ ಹೆಂಗೆ ಬೆಂದಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಅದು ಈರುಳ್ಳಿ ಇದು ರುಬ್ಬಿ ಹಾಕಿದ್ವಲ್ಲ, ಅದರಲ್ಲಿ ಒಂದು ಮೂರು ಕೂಗು ಕೂಗಿಸ್ಕೊಂಡಿದ್ವಿ. ಇದು ನಾನು ಆಗಲೇ ಹೇಳ್ದಂಗೆ ನೀವು ಮಟನ್ ಯಾವ ರೀತಿ ಇದೆಯೋ ಅದ್ರ ಮೇಲೆ ಕೂಗಿಸ್ಕೊಳ್ಳಿ. ಎಳೆ ಮಟನ್ ಆದರೆ ಮೂರು ವಿಷಲ್ ಸಾಕು. ಸ್ವಲ್ಪ ಬಲ್ತಿರೋದಾದರೆ ಒಂದು ಐದು ವಿಷಲ್ವರೆಗೂ ಕೂಗಿಸ್ಕೊಳ್ಳಿ, ಚೆನ್ನಾಗಿ ಬೆಂದಿರಬೇಕು ಅನ್ನೋರಿಗೆ. ಇವಾಗ ಇದಕ್ಕೆ ನಾನು ಆಗಲೇ ತೊಗೊಂಡಿರೋದು ಎರಡು ಟೇಬಲ್ ಸ್ಪೂನ್ ಮಟನ್ ಸಾಂಬಾರು ಪುಡಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನಿಮ್ಮ ಹತ್ರ ಏನಾದರೂ ಮಟನ್ ಸಾಂಬಾರು ಪುಡಿ ಇಲ್ಲ ಅಂದರೆ ಆಗಲೇ ಹೇಳ್ದಾಗೆ ಧನಿಯಾ ಮತ್ತು ಮೆಣಸಿನ್ಕಾಯಿ ಎರಡು ಹುರ್ಕೊಂಡು ರುಬ್ಕೊಳ್ಳಿ. ಆ ರುಬ್ಬಿರೋ ಪೇಸ್ಟ್ ಇರುತ್ತಲ್ಲ ಅದನ್ನು ಈ ಸಮಯದಲ್ಲಿ ಹಾಕ್ಕೊಳ್ಳಿ. ಅದು ಇಲ್ಲ ಅಂದರೆ ಲಾಸ್ಟ್ಗೆ ಧನಿಯಾ ಮೆಣಸಿನ್ಕಾಯಿ ಪುಡಿ ಬರುತ್ತಲ್ಲ ಅಂಗಡೀಲಿ ಪಾಕೆಟ್ ಪೌಡ್ರು, ಅದನ್ನ ತೊಗೊಂಡು ಅದನ್ನು ಈ ಸಮಯದಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ, ಆ ಖಾರ ಮಟನ್ ಹಿಡಿಯೋ ಥರ. ಇವಾಗ ಇದು ಈ ಮಟನ್ ಸಾಂಬಾರು ಪುಡಿ ಇದರಲ್ಲಿ ಒಂದು ಹತ್ತು ನಿಮಿಷ ಬೆಂದಿದೆ. ಈಗ ಇದಕ್ಕೆ ಆಗಲೇ ರುಬ್ಕೊಂಡಿದ್ವಲ್ಲ ಆ ಮಸಾಲೆ ಹಾಕ್ತಾಯಿದ್ದೀನಿ.
ಹಾಕ್ಕೊಂಡು ಇದಕ್ಕೆ ಇವಾಗ ನಿಮ್ಮ ಸಾಂಬಾರು ಯಾವ ರೀತಿ ಬೇಕು ಅಂದರೆ ಎಷ್ಟು ತೆಳು ಬೇಕು ಇಲ್ಲ ಗಟ್ಟಿಗೆ ಬೇಕಾ ಆ ಥರ ಅಷ್ಟು ನೀರಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನನಗೆ ಯಾವ ರೀತಿ ಯಾವ ಅಳತೆಗೆ ಪ್ರಮಾಣದಲ್ಲಿ ನೀರು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಇವಾಗ ಇದನ್ನು ಇದರಲ್ಲಿ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಳಿ ಒಂದು ಸಲ. ಕರೆಕ್ಟಾಗಿತ್ತು ಅಂತಂದರೆ ಬಿಡಿ, ಇಲ್ಲಾಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ಟೈಮಲ್ಲಿ. ಮಾಡಿಕೊಂಡು ಈಗ ಇದನ್ನು ಬೇಯೋಕ್ಕೆ ಬಿಡೋಣ. ಹಾಗೆ ಈಗ ಇದನ್ನು ಬೇಯೋಕ್ಕೆ ಇಟ್ಕೊಂಡಿದ್ದೀನಲ್ಲ, ಇದು ಒಂದು ಹತ್ತರಿಂದ ಹನ್ನೆರಡು ನಿಮಿಷ ಬೇಯಲಿ. ಹೀಗೆ ಬೇಯಲಿ ಓಪನ್ ಫ್ಲೇಮಲ್ಲಿ. ಬೆಂದ ಮೇಲೆ ಸಾಂಬಾರು ಹೇಗಾಗಿದೆ ಅಂತ ನಿಮಗೆ ತೋರಿಸ್ತೀನಿ. ಈಗ ಇದು ಒಂದು ಹತ್ತು ನಿಮಿಷ ಕುದ್ದು ಸಾಂಬಾರಾಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ ಸ್ನೇಹಿತರೆ. ಇದನ್ನು ಮನೇಲಿ ಒಂದ್ಸಲ ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮುಖಾಂತರ ನನಗೂ ತಿಳಿಸಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡಿಕೊಂಡು ಹಾಗೆ ಕಮೆಂಟ್ ಮುಖಾಂತರ ನಿಮ್ಮ ಮುಂದೆ ಯಾವ್ದಾದ್ರು ಅಡುಗೆ ಬೇಕಿದ್ದರೆ ತಿಳಿಸಿ, ಅಡುಗೆ ಮಾಡಿ ತೋರಿಸ್ತೀನಿ ಮುಂದೆ. ಧನ್ಯವಾದಗಳು ಸ್ನೇಹಿತರೆ.